ತುಂಬ ಜನ ನಮಗೆ ಕೂದಲು ಉದುರ್ತಾ ಇದೆ, ನಮ್ಗೆ ಏನಾದರೂ ಸೊಲ್ಯೂಷನ್ ಕೊಡಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡ್ತಾ ಇದ್ದೀರಾ. ಇದು ಒಂದು ಖಂಡಿತ ಸೊಲ್ಯೂಷನ್ ಸಿಗುತ್ತೆ ಕೂದಲು ಉದುರೋರಿಗೆ ಮತ್ತು ಡ್ಯಾಂಡ್ರಫ್ ಜಾಸ್ತಿ ಇರೋರಿಗೆ ಮತ್ತು ಸಿಳ್ಳು ಕೂದಲು ಆಗಿರುತ್ತಲ್ಲ, ಸೊ ಅವರು ಕೂಡ ಇದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು ಹೇರ್ ಪ್ಯಾಕು. ಇದನ್ನು ನೀವು ಟ್ರೈ ಮಾಡಿ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಭೂಮಿಕಾ ಅರುಣ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ನಿಮಗೆ ಬ್ಯೂಟಿಫುಲ್ ಆಗಿರುವಂಥ ಹೇರ್ ಕೇರ್ನ ಯಾವ ರೀತಿ ಮಾಡೋದು ಮತ್ತು ಇದರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ನಿಮಗೆ ಅಂತೇಳ್ಬಿಟ್ಟು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ಫಾರ್ಮೇಷನ್ನ ಚೆನ್ನಾಗಿ ತಿಳ್ಕೊಳ್ಳಿ. ನಿಮ್ಮ ಒಬ್ಬೊಬ್ಬರಿಗೆ ಹೇರ್ ತುಂಬ ಡ್ಯಾಮೇಜಸ್ ಜಾಸ್ತಿ ಆಗ್ತಾ ಇರುತ್ತೆ ಮತ್ತು ಹೇರ್ ಫಾಲ್ ಆಗ್ತಾ ಇರುತ್ತೆ ಮತ್ತು ಕೂದಲೆಲ್ಲನೂ ಕಟ್ ಕಟ್ಟಾಗಿ ಉದುರ್ತಾ ಇರುತ್ತೆ. ಬಾಚ್ಕೊಂಡ್ರೆ ಸಾಕು ಎಲ್ಲ ಕೂದಲು ಕೂಡ ಬಾಚಣಿಕೆಯದಲ್ಲೇ ಬರ್ತಾ ಇರ್ತವೆ. ಸೊ ಅಂಥವರೆಲ್ಲರೂ ಈ ವಿಡಿಯೋನ ಖಂಡಿತ ಆಗಿ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ನೋಡೋದ್ರಿಂದ. ಇವಾಗ ಎಲ್ಲರಿಗೂ ಬಕ್ಕು ತಲೆ ಜಾಸ್ತಿ ಜನಕ್ಕೆ, ಗಂಡು ಮಕ್ಳಿಗಾಗಿರ್ಬೋದು ಹೆಣ್ಣು ಮಕ್ಳಿಗಾಗಿರ್ಬೋದು, ತಲೆ ಎಲ್ಲ ಕಾಣಿಸ್ತಾ ಇರುತ್ತೆ. ತಲೆ ಬಾಚ್ಕೊಂಡ್ರೆ ಕೂದಲೇ ಕಾಣಿಸ್ತಾ ಇರಲ್ಲ, ಬರೀ ತಲೆನೇ ಕಾಣಿಸ್ತಾ ಇರುತ್ತೆ. ಸೊ ಅಂಥವ್ರು ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಖಂಡಿತ ಇದಕ್ಕೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟ್ ನಿಮಗೆ ಬರುತ್ತೆ, ಆ ವಿಡಿಯೋನ ನೀವೇ ನೋಡ್ಬೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಕೂದಲು ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಸಿಲ್ಕಾಗಿ ಎಷ್ಟು ಉದ್ದವಾಗಿದೆ ಅಂತ ಹೇಳ್ಬಿಟ್ಟು ಈ ಥರ ನಿಮಗೂ ಕೂಡ ಕೂದಲು ಬೇಕಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಲಾಸ್ಟಲ್ಲಿ ನಾನು ಕೂದಲು ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ನ ಕೊಡ್ತೀನಿ, ನೀವು ಖಂಡಿತ ಅದನ್ನು ನೋಡಿ, ಮಿಸ್ ಮಾಡ್ದೇ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಕೂದಲು ಬಗ್ಗೆನೇ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ.
ನೋಡಿ, ನನ್ನ ಕೂದಲು ನಾನು ಯೂಸ್ ಮಾಡಿದಾಗಿಂದ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾಯಿದೆ. ಹಾಗಾದರೆ ಬನ್ನಿ, ಇದನ್ನು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತೇಳ್ಬಿಟ್ಟು ನೋಡ್ಕೊಂಬರೋಣ. ನೋಡಿ, ಮೊದಲೇದಾಗಿ ನಾನು ಆಲೂವೇರನ ತೊಗೊಂಡಿದ್ದೀನಿ. ಆಲೂವೇರ ನಮ್ಮ ಕೂದಲಿಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡೋ ಅಂಥ ಪದಾರ್ಥ ಅಂತಲೇ ಹೇಳ್ಬೋದು. ನೋಡಿ, ಒಂದು ಕಪ್ ಆಗೋಷ್ಟು ಮೊಸರನ್ನ ತೊಗೊಂಡಿದ್ದೀನಿ, 2 ಈರುಳ್ಳಿನ ತೊಗೊಂಡಿದ್ದೀನಿ. ನೀವು ಸಣ್ಣ ಈರುಳ್ಳಿ ಬೇಕಾದರೂ ತೊಗೋಬೋದು ಅಥವಾ ದೊಡ್ಡ ಈರುಳ್ಳಿ ಇದ್ದರೂ ಕೂಡ ತೊಗೋಬೋದು. ಒಂದು ಇಡಿಯಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ಕರಿಬೇವಂತೂ ನಮ್ಮ ಕೂದಲಿಗೆ ಒಳ್ಳೆ ಗುಡ್ ರಿಸಲ್ಟ್ ಕೊಡುವಂಥ ಪದಾರ್ಥ ಅಂತಲೇ ಹೇಳ್ಬೋದು. ಈರುಳ್ಳಿ ಅಷ್ಟೇ ನಮ್ಮ ಡ್ಯಾಂಡ್ರಫ್ನ ಓಡಿಸುತ್ತೆ ಮತ್ತು ಉದ್ದವಾಗಿ ಬೆಳೆಯಲು ಕರಿಬೇವು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ಈರುಳ್ಳಿನ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನೀವು ನಿಮ್ಮ ಕೂದಲು ತುಂಬ ಲೆಂತಿಯಾಗಿ ಉದ್ದವಾಗಿದ್ದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನಾನು ಈಗ ಇಬ್ಬರಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ ಏರ್ ಪ್ಯಾಕ್ನ.
ಇಬ್ಬರೂ ಹಚ್ಕೋಬೋದು, ಅಷ್ಟೊಂದು ಮಾಡಿಕೊಂಡು ತೊಗೋತಾ ಇದ್ದೀನಿ. ನೋಡ್ಬೋದು, ಒಂದು ಜಾರ್ಗೆ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಮತ್ತು 1 ಕಪ್ಪು ಮೊಸರನ್ನ ತೊಗೊಂಡಿದ್ದೀನಿ. ಯಾವ ಮೊಸರಾದ್ರೂ ತೊಗೋಬೋದು. ನೀವು ನೆನ್ನೆದಿದೆ ಮೊನ್ನೆದಿದೆ ಮೊಸರು ಅಂತಂದು ಹೇಳ್ಬಿಟ್ಟು ಅಂದ್ಕೋಬೇಡಿ. ನೀವು ಎಷ್ಟು ದಿನದ ಇಟ್ಟಿದ್ರೂ ಮೊಸರು ತುಂಬ ಚೆನ್ನಾಗಿ ನಮ್ಮ ಕೂದಲಿಗೆ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಮೊಸರಿಂದ. ನೋಡಿ, ಇವಾಗ ಕರಿಬೇವು ಹಾಕೋತಾ ಇದ್ದೀನಿ. ನೀವು ಕರಿಬೇವು ಅಷ್ಟೇ, ನೀವು ಹೇರ್ ಪ್ಯಾಕ್ ಅಷ್ಟೇ ಬಳಸೋದಲ್ಲ, ನೀವು ಊಟ ಮಾಡ್ತಾ ಇರುವಾಗ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಊಟ ಮಾಡ್ತಾ ಇರ್ತಾರೆ ಒಬ್ಬೊಬ್ಬರು. ಸೊ ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕಣ್ಣಿಗೆ ಮತ್ತು ಕೂದಲಿಗೆ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು ಕರಿಬೇವು. ಕಣ್ಣಿಗೂ ಕೂಡ ಅಷ್ಟೇ ತುಂಬ ಒಳ್ಳೆಯ ಪದಾರ್ಥ ಅಂತಲೇ ಹೇಳ್ಬೋದು. ನೋಡಿ, ಯಾರು ಊಟ ಮಾಡೋ ಟೈಮಲ್ಲಿ ಕರಿಬೇವನ್ನ ಎತ್ತಿಟ್ಟು ತಿನ್ನೋದಕ್ಕೆ ಹೋಗಬೇಡಿ. ಆದಷ್ಟು ಕರಿಬೇವನ್ನ ತಿನ್ನೋದಕ್ಕೆ ಟ್ರೈ ಮಾಡಿ. ನೋಡಿ, ನಾನು ಒಂದು ಇಡೀ ಆಗೋಷ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ನೀವು ಹಸಿ ಕರಿಬೇವು ಅದನ್ನು ಯೂಸ್ ಮಾಡ್ಬೋದು. ನಮ್ಮನೇಲಿ ಒಣಗಿರೋ ಅಂಥ ಕರಿಬೇವಿತ್ತು, ಸೊ ಅದನ್ನೇ ಹಾಕ್ಕೊಂಡು ನೋಡಿ ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ ನಾನು. ನೋಡಿ, ಇವಾಗ ರುಬ್ಕೊಂಡು ಬಂದೆ. ಯಾವ ರೀತಿ ರುಬ್ಬಿದ್ದೀನಿ ಅಂತೇಳ್ಬಿಟ್ಟು ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನಾನು. ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಇವಾಗ ನಾನು ಆಲೂವೇರನ ಈ ಕಡೆ ಎಡ್ಜಸ್ಸು ಮತ್ತು ಈ ಕಡೆ ಎಡ್ಜಸ್ನ ತೆಗೆದುಬಿಟ್ಟು ಒಳಗಡೆ ಇರುವಂಥ ಪಲ್ಪ್ನ ತೊಗೋತಾ ಇದ್ದೀನಿ. ಹಾಗಾದರೆ ಆಲೂವೇರ ಜೆಲ್ಲನ್ನ ತೆಗಿತಾ ಇದ್ದೀನಿ. ನೋಡಿ, ಯಾವ ರೀತಿ ಆಲೂವೇರನ ಕಟ್ ಮಾಡಿಬಿಟ್ಟು ಇದನ್ನು ಜೆಲ್ಲನ್ನ ತೆಗಿಬೇಕು ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆಲೂವೇರ ಅಂತೂ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯ ಗುಡ್ ರಿಸಲ್ಟ್ ಕೊಡುತ್ತೆ. ನೀವು ಆಲೂವೇರ ಮಾಯ್ಶ್ಚರೈಸರ್ ಆಗಿನೂ ತಲೆ ಸ್ನಾನ ಮಾಡಿದ ನಂತರ ತಲೆಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಕೂಡ ಸಿಲ್ಕಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಆದಷ್ಟು ಫ್ರೆಶ್ ಆಗಿರೋ ಆಲೂವೇರ ತೊಗೊಂಡ್ಬಿಟ್ಟೆ ಹೇರ್ ಪ್ಯಾಕ್ನ ಮಾಡ್ಕೊಳ್ಳಿ. ನೀವು ಅಂಗಡಿಯಲ್ಲಿ ಸಿಗುವಂಥದ್ದನ್ನ ಹಾಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆ ಹತ್ರ ಇರಲಿಲ್ಲಪ್ಪ ಅಂತಂದರೆ ಏನು ಮಾಡೋದಕ್ಕೆ ಆಗೋದಿಲ್ಲ. ಅಂಗಡಿಯಲ್ಲಿ ಸಿಗುವಂಥ ಆಲೂವೇರನ್ನೇ ಯೂಸ್ ಮಾಡ್ಬೋದು. ನೀವು ಮನೇಲೇ ಇದೆ ಅಂದರೆ ನೀವು ಮನೇಲಿರುವಂಥ ಆಲೂವೇರನ ಈ ರೀತಿ ನೋಡಿ ಪಲ್ಪ್ನ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಅಕ್ಕಪಕ್ಕ ಮನೆಯವರು ಕೂಡ ಬೆಳೆಸಿರ್ತಾರೆ, ಸೊ ಕೇಳಿದರೆ ಕೊಡ್ತಾರೆ, ನೀವು ಕೂಡ ಕೇಳಿ ಇಸ್ಕೊಳ್ಬೋದು. ಇಲ್ಲ ನಿಮ್ಮ ಮನೆ ಹತ್ರನೇ ಒಂದು ಪಾಟ್ನಲ್ಲಿ ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಆಲೂವೇರ. ಒಂದು ಗುಡ್ ರಿಸಲ್ಟ್ ಫೇಸ್ಗಾಗಿರ್ಬೋದು, ಇಲ್ಲ ನೀವು ಬೆಳಿಗ್ಗೆ ಎದ್ದು ಸೇವನೆ ಮಾಡ್ತೀವಿ, ನಾವು ತಿಂತೀವಿ ಅಂದರೂ ಕೂಡ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಆದಷ್ಟು ಮಕ್ಳಿಗೂ ಕೂಡ ಕೂದಲು, ಒಬ್ಬೊಬ್ಬರಿಗೆ ಚಿಕ್ಕ ಮಕ್ಕಳಿಗೆ ಕೂದಲು ಬರ್ತಾ ಇರಲ್ವ, ನೀವು ಆಲೂವೇರ ಹಚ್ಚೋದ್ರಿಂದ ಕೂದಲು ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಏನು ಕೆಮಿಕಲ್ ಹಾಕ್ದೇ ನಾವು ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಸ್ಬೋದು ಈ ಆಲೂವೇರದಿಂದ. ಮನೇಲೇ ಇರುವಂಥ ಆಲೂವೇರ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಈ ರೀತಿ ಎಲ್ಲನೂ ಪಲ್ಪ್ನ ತೆಗೆದಿದ್ದೀನಿ. ಈ ರೀತಿ ತೆಗೆದ್ರೆ ಸಾಕು. ನೀವು ಸ್ಪೂನ್ ಸಹಾಯದಿಂದನೂ ಕೂಡ ತೆಕ್ಕೋಬೋದು. ನೋಡಿ, ನಾನು ಈ ರೀತಿ ತೆಗೆದಿದ್ದೀನಿ. ಇವಾಗ ಇದಕ್ಕೆ ಸೇರಿಸ್ಕೊಂಡು ಮತ್ತೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಯಾಕಂದರೆ ಜೆಲ್ಲೆಲ್ಲನೂ ಚೆನ್ನಾಗಿ ಮಿಕ್ಸಿಗೆ ಹಾಕೊಂಬಿಟ್ರೆ ಇದ್ರ ಜೊತೆನೇ ಎಲ್ಲನೂ ಪೇಸ್ಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಅದು ಬೇರೆ ಇದು ಬೇರೆ ಥರ ಆ ಥರ ಪೇಸ್ಟು ಆಗುತ್ತೆ ನಮಗೆ ಹಚ್ಚೋ ಟೈಮಲ್ಲಿ. ಸೊ ಅದಕ್ಕೋಸ್ಕರನೇ ಈ ರೀತಿ ನುಣ್ಣಗಾಗೋ ತನಕನೂ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ಆದರೆ ಸಾಕು. ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು. ಒಂದು ಒಳ್ಳೆಯ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನ ಹಚ್ಕೊಂಡ್ರೆ ತಲೆ ಹಿಡ್ಕೊಳ್ಳುತ್ತಪ್ಪ, ನಮಗೆ ತಲೆ ನೋವಿಸುತ್ತೆ ಅಂತನೋರ್ಗೆಲ್ಲರಿಗೂ ಇದು ಒಳ್ಳೆಯ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಇದೇ ಬೌಲ್ಗೆ ಹಾಕೋತಾ ಇದ್ದೀನಿ. ನಿಮಗೆ ನಿಮ್ಮ ಕೂದಲಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಹಚ್ಕೋಬೋದು. ನೀವು ಯಾವಾಗ ಯಾವಾಗ ಹಚ್ಕೋತೀರೋ ಅವಾಗೆ ಫ್ರೆಶ್ಶಾಗಿ ಮಾಡಿಕೊಂಡು ಹಚ್ಕೊಳ್ಳಿ. ಮತ್ತು ಹಾಕಿಟ್ಟು ಇನ್ನೊಂದು ದಿನ ನೆಕ್ಸ್ಟ್ ದಿನ ಹಚ್ಕೋತೀವಪ್ಪ ಅಂತಂದರೆ ಇದು ಬರೋದಿಲ್ಲ. ಸೊ ನೀವು ಯಾವಾಗ ಹಚ್ಕೋತೀರೋ ಆವಾಗೆ ಮಾಡಿಕೊಂಡು ಹಚ್ಕೊಳ್ಳಿ. ನೋಡಿ, ಇವಾಗ ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಇದಕ್ಕೆ ಮತ್ತು ಇನ್ನೊಂದು ಪದಾರ್ಥನೂ ಕೂಡ ಸೇರಿಸ್ಬೇಕು. ಅದು ಏನಪ್ಪ ಅಂದರೆ, ನಿಮ್ಮ ತಲೆಗೆ ಯಾವ ಎಣ್ಣೆನ ಅಪ್ಲೈ ಮಾಡ್ತಾ ಇರ್ತೀರಲ್ವ, ಸೊ ಅದೇ ಎಣ್ಣೆನ ನೀವು ಇದಕ್ಕೆ ಹಾಕಬೇಕಾಗುತ್ತೆ. ಒಂದು 2 ಸ್ಪೂನಷ್ಟು ಇದಕ್ಕೆ ಈ ಎಣ್ಣೆನ ಹಾಕೋಬೇಕು. ನೀವು ಯಾವ ಆಯಿಲ್ನ ನಿಮ್ಮ ತಲೆಗೆ ಅಪ್ಲೈ ಮಾಡ್ತಾ ಇರ್ತೀರಲ್ವ, ಸೊ ಆ ಆಯಿಲ್ನ ಒಂದು 2 ಸ್ಪೂನಷ್ಟು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಮತ್ತೆ ಹಚ್ಕೊಳ್ಳೋದೊಂದು ಆಯಿಲ್ ಆಗಿರುತ್ತೆ, ಮತ್ತು ಇದಕ್ಕೆ ಸೇರಿಸೋದೊಂದು ಆಯಿಲ್ ಹಾಕ್ಕೊಂಡು ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಅದು ಬೇರೆ ಇದು ಬೇರೆ ಆಗುತ್ತೆ, ಮತ್ತು ನಿಮ್ಮ ಕೂದಲು ಜಾಸ್ತಿ ಉದುರುತ್ತೆ. ಸೊ ನೀವು ಯಾವ ಎಣ್ಣೆನ ಹಚ್ಕೋತಾ ಇರ್ತೀರಲ್ವ ಅದೇ ಎಣ್ಣೆನ ಹಾಕ್ಕೊಂಡು ಹಚ್ಕೊಳ್ಳಿ, ಯಾಕಂದರೆ ಅದು ನಿಮ್ಮ ತಲೆಗೆ ಅಡ್ಜಸ್ಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನೋಡಿ, ಇವಾಗ ತಲೆಯಲ್ಲಿ ಎಷ್ಟೆಲ್ಲ ಡ್ಯಾಂಡ್ರಫ್ ಆಗಿದೆ ನೋಡಿ. ಇವಳ ತಲೆಯಲ್ಲಿ ತುಂಬಾ ಡ್ಯಾಂಡ್ರಫ್ ಆಗಿದೆ ನೋಡಿ. ಈ ಥರ ತಲೆಯಲ್ಲೆಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತಲೆಯೆಲ್ಲ ಬಾಚ್ಕೊಳ್ಳೋ ಟೈಮಲ್ಲೆಲ್ಲ ಕೂದಲು ಮೇಲ್ಗಡೆ ಎಲ್ಲ ಕಾಣಿಸ್ತಾ ಇರುತ್ತೆ ಆ ಡ್ಯಾಂಡ್ರಫು. ತಲೆಯಲ್ಲೆಲ್ಲ ಬಟ್ಟೆ ಮೇಲೆಲ್ಲ ಬೀಳುತ್ತೆ ಅಂತ ಹೇಳಿ ಡ್ಯಾಂಡ್ರಫು ಆ ರೀತಿ ಆಗಿದೆ. ಸೊ ಇವಾಗ ನೋಡಿ, ಇದನ್ನು ಅಪ್ಲೈ ಮಾಡ್ತಾ ಇದ್ದೀವಿ. ಇವಾಗ ಯಾವ ರೀತಿ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಇದನ್ನು ಮೇಯ್ನಾಗಿ ನಿಮ್ಮ ತಲೆಗೆ ಚೆನ್ನಾಗಿ ಹಚ್ಕೊಳ್ಳಿ. ಕೂದಲಿನ ಬುಡಕ್ಕೆ ಮೊದಲಿಗೆ ನೀವು ಏನೇ ಹಚ್ಚೋರಾದರೂ ಕೂದಲಿನ ಬುಡಕ್ಕೆ ಹಚ್ಕೊಳ್ಳಿ, ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಹಚ್ಕೋಬೇಕು. ನಿಮಗೆ ಡ್ಯಾಂಡ್ರಫ್ ಆದರೆ ಕೂದಲು ಕೂಡ ತುಂಬಾ ಉದುರುತ್ತೆ, ಡ್ಯಾಮೇಜ್ ಅಂದರೂ ತುಂಬಾ ಕೂದಲು ಡ್ಯಾಮೇಜ್ ಆಗುತ್ತೆ. ಡ್ಯಾಂಡ್ರಫಿಂದ ಸುಮಾರು ನಮಗೆ ಕೂದಲಿಗೆ ತುಂಬಾ ಡ್ಯಾಮೇಜ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸಿಳ್ಬಿಟ್ಟು ಕೂದಲನ್ನ ಡಿವೈಡ್ ಡಿವೈಡ್ ಮಾಡಿಕೊಂಡು ನಮ್ಮ ಸ್ಕ್ಯಾಲ್ಪಿಗೆ ತುಂಬ ಚೆನ್ನಾಗಿ ಅಪ್ಲೈ ಮಾಡಬೇಕು. ನೋಡಿ, ಆದಷ್ಟು ನೀವು ಕೂದಲಿನ ಬುಡಕ್ಕೆ ಹಚ್ಚೋದಕ್ಕೆ ಟ್ರೈ ಮಾಡಿ.
ನೋಡಿ, ಈ ರೀತಿ ಕೂದಲಿನ ಬುಡಕ್ಕೆ ಎಲ್ಲನೂ ಅಪ್ಲೈ ಮಾಡಬೇಕು ನೀಟಾಗಿ, ಒಂದು ಕಡೆನೂ ಬಿಡಲಾರ್ದಂಗೆ ಕೂದಲಿನ ಬುಡಕ್ಕೆ ಹಚ್ಕೊಳ್ಳಿ. ನೋಡಿ, ಈ ರೀತಿ ಹಚ್ಬಿಟ್ಟು ಈ ರೀತಿ ಕೈಯಿಂದ ಮಸಾಜ್ ಮಾಡಿ. ನೀವು ಏನೇ ಹಚ್ಚಿದ್ರೂ ಕೂಡ ನಮ್ಮ ತಲೆಗೆ ಅದು ಯೂಸ್ ಆಗಬೇಕಂದ್ರೆ ನಾವು ಚೆನ್ನಾಗಿ ಒಂದು 5 ನಿಮಿಷ ಆದ್ರೂ ಚೆನ್ನಾಗಿ ಮಸಾಜ್ ಕೊಟ್ಕೋಬೇಕು ನಮ್ಮ ತಲೆಗೆ. ಹಾಗಾದ್ರೇ ನಾವು ಹಚ್ಕೊಂಡಿರೋ ಅಂಥ ಪದಾರ್ಥ ನಮ್ಮ ಕೂದಲು ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಈ ರೀತಿ ಮಸಾಜ್ ಕೊಟ್ಕೊಳ್ಳೋದ್ರಿಂದ. ನೋಡಿ, ಎಲ್ಲ ತಲೆಗೂ ಕೂಡ ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ಯಾವ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಸೊ ಇದೇ ರೀತಿ ನೀವು ತಲೆ ಫುಲ್ಲು ಈ ರೀತಿ ಡಿವೈಡ್ ಡಿವೈಡ್ ಮಾಡ್ತಾ ಅಪ್ಲೈ ಮಾಡಿ. ನೋಡಿ, ಇವಾಗ ತಲೆ ಎಲ್ಲನೂ ಕೂದಲಿನ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಈ ರೀತಿ ಒಂದು 5 ನಿಮಿಷ ಮಸಾಜ್ನ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇವಾಗ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡಿಬಿಟ್ಟು ಕೆಳಗಡೆ ಇರುವಂಥ ಕೂದಲಿಗೂ ಸಹಿತ ನಾನು ಹಚ್ಕೋತಾ ಇದ್ದೀನಿ. ನೋಡಿ, ಯಾವ ರೀತಿ ಡ್ರೈ ಆಗಿ ಕಾಣಿಸ್ತಾ ಇದ್ದಾವೆ ಕೂದಲು ಅಂತ ಹೇಳ್ಬಿಟ್ಟು. ಇವಾಗ ಎಲ್ಲ ಕೂದಲಿಗೂ ಕೂಡ ಈ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ. ಎಲ್ಲ ಕೂದಲಿಗೂ ಕೂಡ ಹತ್ತಬೇಕು. ಸೊ ಆ ರೀತಿ ಹಚ್ಚಬೇಕು ಇದನ್ನು. ನೋಡಿ, ಇವಾಗ ಎಲ್ಲ ಕೂದಲಿಗೂ ಕೂಡ ಅಪ್ಲೈ ಮಾಡೋದು ಮುಗಿದಿದೆ. ಈ ರೀತಿ ಕಾಣಿಸ್ತಾ ಇರುತ್ತೆ. ನೀವು ಹೇರ್ ವಾಶ್ ಮಾಡಿದಾಗ ಎಲ್ಲನೂ ಕ್ಲೀನಾಗಿ ಹೋಗುತ್ತೆ. ನೋಡಿ, ಕೂದಲಿಗೆ ಒಳ್ಳೆಯ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಹೇರ್ ಪ್ಯಾಕ್ ಇದು. ತುಂಬಾ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ನೋಡಿ, ಇವಾಗ ನಾನು ಈ ರೀತಿ ಎಲ್ಲ ಕೂದಲಿಗೂ ಕೂಡ ಅಪ್ಲೈ ಮಾಡೋದು ಮುಗಿದಿದ ಮೇಲೆ ನೀವು ಕೂದಲನ್ನು ಎಣೆದುಕೊಂಡ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ನ ಕೂಡ ಹಾಕ್ಕೋಬೋದು. ಇಲ್ಲಾಂದರೆ ಈ ರೀತಿ ಒಂದು ಮೇಲ್ಗಡೆ ಬನ್ನ ಕಟ್ಕೊಂಡು ಒಂದು 1 ಅವರ್ ಇಲ್ಲ ಅಥವಾ ಒಂದು 2 ಅವರ್ ಬಿಟ್ಟು ಹೇರ್ ವಾಶ್ನ ಮಾಡ್ಕೊಳ್ಳಿ. ನೀವು ಯಾವ ಶಾಂಪೂನ ಯೂಸ್ ಮಾಡಿ ಹೇರ್ ವಾಶ್ನ ಮಾಡ್ತಾ ಇರ್ತೀರಲ್ವ, ಸೊ ಆ ಶಾಂಪೂನ ಹಾಕ್ಕೊಂಡು ಹೇರ್ ವಾಶ್ನ ಮಾಡ್ಕೊಂಡ್ಬಿಡಿ. ನೋಡಿ, ಮಾಡಿದ ಮೇಲೆ ಯಾವ ರೀತಿ ಹೇರ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಎಷ್ಟು ಚೆನ್ನಾಗಿ ಕೂದಲು ಸಾಫ್ಟಾಗಿ ಸಿಲ್ಕಿಯಾಗಿ ಆಗಿದ್ದಾವೆ ಅಂತ ಹೇಳ್ಬಿಟ್ಟು ರಿಸಲ್ಟ್ ನೀವೇ ನೋಡ್ಬೋದು. ಹೇರ್ ವಾಶ್ ಮಾಡಿದ ನಂತರ ಕೂದಲು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಗುಡ್ ರಿಸಲ್ಟ್ ಕೊಡುತ್ತೆ ನಿಮ್ಮ ಕೂದಲಿಗೆ ಈ ಒಂದು ಹೇರ್ ಪ್ಯಾಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕೂದಲು ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲಿ ಮಕ್ಕಳು ಅಥವಾ ದೊಡ್ಡೋರಿಗೆ ಡ್ಯಾಂಡ್ರಫ್ ಆಗಿದ್ದರೆ ಇದನ್ನು ಖಂಡಿತ ಯೂಸ್ ಮಾಡಿ, ಖಂಡಿತ ಹೋಗುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ, ಈ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಈ ವಿಡಿಯೋ ನೋಡೋದ್ರಿಂದ ಏನೆಲ್ಲ ಯೂಸ್ ಆಯಿತು ಅಂತೇಳ್ಬಿಟ್ಟು ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದನ್ನು ನೀವು ಖಂಡಿತ ಯೂಸ್ ಮಾಡಿ, ಇದು 100% ನಿಮಗೆ ರಿಸಲ್ಟ್, ಗುಡ್ ರಿಸಲ್ಟ್ ಕೊಡ್ತಾರೆ ನಿಮ್ಮ ಕೂದಲಿಗೆ. ಒಂದು ಒಳ್ಳೆ ಹೆಲ್ತಿಯಾಗಿ ಕೂದಲು ಬೆಳೆಯೋದಕ್ಕೆ ಇದು ಒಂದು ಒಳ್ಳೆಯ ರಾಮಬಾಣ ಅಂತಲೇ ಹೇಳ್ಬೋದು ಕೂದಲಿಗೆ. ಮತ್ತು 2 ತಿಂಗಳು ಟ್ರೈ ಮಾಡಿ ನೋಡಿ, ನಿಮಗೆ ಗುಡ್ ರಿಸಲ್ಟ್ ಗೊತ್ತಾಗುತ್ತೆ. ಯಾವ ರೀತಿ ನಮ್ಮ ಕೂದಲು ಉದುರೋದು ಮತ್ತು ಬೆಳವಣಿಗೆ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನೀವು ಒಂದು ಸಾರಿ ಹಚ್ಬಿಟ್ಟು ಅಯ್ಯೋ ಕೂದಲು ಉದುರೋದೇ ನಿಲ್ತಾ ಇಲ್ಲ, ಕೂದಲು ನಮಗೆ ಉದ್ದನೇ ಬರ್ತಾ ಇಲ್ಲ, ಡ್ಯಾಂಡ್ರಫೇ ಹೋಗ್ತಾ ಇಲ್ಲ, ಏನು ಮಾಡಬೇಕಪ್ಪ, ಏನು ಹಚ್ಚಿದ್ರು ಅಂತ ಹೇಳ್ಬಿಟ್ಟು ಬಿಟ್ಟು ಬಿಡಬೇಡಿ. ಸೊ ನೀವು ಯಾವುದೇ ಆಯಿಲ್ ಟ್ರೈ ಮಾಡಲಿ, ಮತ್ತು ಶಾಂಪೂ ಟ್ರೈ ಮಾಡಿ, ಮತ್ತು ಏನಾದರೂ ನಮ್ಮ ಕೂದಲಿಗೆ ಹೋಮ್ ರೆಮಿಡೀಸ್ನ ಏನಾದ್ರು ಟ್ರೈ ಮಾಡೋಂಗಿದ್ರೆ ನೀವು ಖಂಡಿತ 1 ತಿಂಗಳಿಲ್ಲ 2 ತಿಂಗಳು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಅದೆಲ್ಲನೂ ಟ್ರೈ ಮಾಡಿ ಏನಾದರೂ ಫೇಸ್ ಪ್ಯಾಕು ನಮ್ಮ ಹೇರ್ಗೆ ಅಪ್ಲೈ ಮಾಡಿದ ಮೇಲೆ ನಾವು ಶಾಂಪೂ ಹಾಕ್ಕೊಂಡು ಸ್ನಾನ ಮಾಡ್ತೀವಿ. ಶಾಂಪೂನ ಡೈರೆಕ್ಟಾಗಿ ನಮ್ಮ ಕೂದಲಿಗೆ ಹಾಕ್ಕೊಂಡು ಸ್ನಾನನ ಮಾಡೋಕ್ಕೆ ಹೋಗಬೇಡಿ. ಇದೊಂದು ದೊಡ್ಡ ಮಿಸ್ಟೇಕ್ ಮಾಡ್ತಾ ಇದ್ದೀರಾ ನೀವೆಲ್ಲರೂ. ಸೊ ಗೊತ್ತಿಲ್ಲಾರ್ದವ್ರಿಗೆ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ, ಗೊತ್ತಿಲ್ಲಾರ್ದವರು ತಿಳ್ಕೊಳ್ಳಿ. ಶಾಂಪೂಗೆ ಇಲ್ಲ ನೀರು ಮಿಕ್ಸ್ ಮಾಡಿಕೊಂಡು ಶಾಂಪೂನ ಕಲಿಸ್ಕೊಂಡು ನಮ್ಮ ತಲೆಗೆ ಹಾಕ್ಕೊಂಡು ಸ್ನಾನನ ಮಾಡಿ. ಇಲ್ಲ ಟೀ ಪುಡಿ ಕುಚ್ಚಿಬಿಟ್ಟು ಟೀ ಪುಡಿ ನೀರಲ್ಲಿ ಶಾಂಪೂನ ಹಾಕ್ಕೊಂಬಿಟ್ಟು ಸ್ನಾನನ ಮಾಡಿ. ಡೈರೆಕ್ಟಾಗಿ ಶಾಂಪೂನ ತಲೆಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಅದರಲ್ಲಿ ಕೆಮಿಕಲ್ ಇರೋ ಕಾರಣಕ್ಕೆ ನಮ್ಮ ಕೂದಲು ಡ್ಯಾಮೇಜಸ್ ಮತ್ತು ಸಿಳ್ಳು ಕೂದಲು ಅಂತ ಹೇಳ್ಬಿಟ್ಟು ಬರುತ್ತಲ್ಲ, ಸೊ ಅದರಲ್ಲಿದ್ದನೂ ಬರ್ಬೋದು. ಈ ರೀತಿ ಮಾಡಿ. ಮತ್ತು ತಲೆ ಸ್ನಾನ ಮಾಡಿದ ತಕ್ಷಣ ನಾವು ಬಾಚಣಿಗೆ ತಗೊಂಡು ಹಸೇ ಕೂದಲನ್ನ ಬಾಚ್ಕೊಳ್ಳೋಕ್ಕೆ ಹೋಗಬೇಡಿ. ಸೊ ಒಂದು ಸ್ವಲ್ಪ ಒಣಗಿದ ಮೇಲೆ ಈ ರೀತಿ ಕೈಯಿಂದನೇ ಸಿಕ್ಕನ್ನೆಲ್ಲನೂ ಬಿಡಿಸ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಯಾವುದೇ ರೀತಿ ಎಲೆಕ್ಟ್ರಿಕ್ ಮಿಷನ್ಸ್ ಆಗಿ ನಮ್ಮ ತಲೆಯಿಂದ ಬಿಸಿ ಗಾಳಿ ಬಂತು ಅಂದರೆ ಅದರಲ್ಲಸಿಂದ ನಮ್ಮ ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಕೂದಲು ಕೂಡ ತುಂಬ ಉದುರಿಬಿಟ್ಟು ಹೋಗುತ್ತೆ. ಸೊ ಅದರಲ್ಲಿದ್ದನು ಜಾಸ್ತಿ ಹೇರ್ ಫಾಲ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಈ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.